ಕರೆಂಟ್ ಆಯ್ತಣ್ಣ. ಅಣ್ಣ ಲೈಟ್ ತಾ, ಹೆದರಿಕೆ ಹೋಗ್ತಿದ್ದೆ ನಂಗೆ.
ಎಂತಾಯ್ತು?
ಲೈಟ್ ಹೋತು.
ನಿನ್ನ ನಿನಗೆ ಎಷ್ಟು ಸತ್ತಿದೆ ಬ್ಯಾಟ್ರಿ ಕೊಟ್ರೆ ನೀನು ಚಾರ್ಜಿಗೆ ಮಾಡ್ಬಿಡ್ತೀನಿ, ಅದಕ್ಕೆ ನಿನ್ನ ಹತ್ರ ಈ ಲೈಟ್ ಕೊಡ್ತೀಗ.
ಇದು ಹೆಂಗ್ ಯೂಸ್ ಮಾಡೋದು?
ಇದಾ ಇದಿದ್ದಲ್ಲ ಅಂದ್ರೆ
ಹ್ಮ್ ಹ್ಮ್
ಈಗ ಮಾಡು. ಇನ್ನು ನೀನು ಇದಕ್ಕೆ ಬ್ಯಾಟ್ರಿ ಮುಡುಗಲ್ಲ, ಬ್ಯಾಟ್ರಿ ಹಾಕಿ ಇಲ್ಲೇ ಚಾರ್ಜಿಗೆ ಮುಡುಗತ್ತಿಲ್ಲ. ಇನ್ನು ಇದನ್ನು
ಆ ಕರೆಂಟ್ ಬಂತು. ಯಾ
ಫ್ರೆಂಡ್ಸ್, ಈ ಲೈಟ್ ಸ್ವಲ್ಪ ಡೈನಮೋ ತರ ನೋಡಿ. ಹೇಗೆಂದ್ರೆ ಇಲ್ಲಿ ಇದುಂಟಲ್ಲ, ಇದನ್ನು ನಾವು ಈಗ ಪ್ರೆಸ್ ಹೀಗೆ ಮಾಡಿದ್ರೆ ಇಲ್ಲಿ ಲೈಟ್ ಲೈಟ್ ಹೊರಿತದೆ ನೋಡಿ. ನಾನು ಎಷ್ಟು ಸ್ಪೀಡ್ ಇದ್ರನ್ನು ಒತ್ತುತ್ತೀನೋ ಅಷ್ಟು ಸ್ಪೀಡ್ ಇಲ್ಲಿ ಲೈಟ್ ಸಹ ಉರಿತದೆ ನೋಡಿ. ನನ್ನ ತಮ್ಮನಿಗೆ ತುಂಬಾ ಇಷ್ಟ ಆಗಿದೆ ಇದು ಮಾಡ್ಲಿಕ್ಕೆ. ಆದ್ರೆ ಎಲ್ಲರೀಗ ಹೀಗೆ ಪ್ರೆಸ್ ಮಾಡುವಾಗ ಇಲ್ಲಿ ಕೈ ಉಂಟಲ್ಲ, ಕೈ ಇಟ್ರೆ ನೋವಾಗ್ತದೆ ತುಂಬಾ. ಆದ್ರೆ ನೋಡಿ ಈಗ ಇಡುವಾಗ ಅಂದ್ರೆ ಈ ಬೆರಳು ಈಗ ಹೀಗೆ ಮಾಡ್ತಿದ್ದೀರಿ, ಆಯ್ತು ನೋವಾಯ್ತದೆ ಹೀಗೆ. ಇದನ್ನು ಹೀಗೆ ಲಾಕ್ ಸಹ ಮಾಡುವುದು ಹೀಗೆ ಅಲ್ಲಿ ತೋರಿಸ್ತೀನಿ. ಹೀಗೆ ಇಟ್ಟು ಇಲ್ಲಿ ಲಾಕ್ ಉಂಟಿದ್ದು ಇದನ್ನು ಹೀಗೆ ಮಾಡಿದ್ರೆ ಆಯ್ತು, ಬರುದಿಲ್ಲ. ಮತ್ತೆ ಇದನ್ನು ವಾಪಸ್ ಓಪನ್ ಮಾಡ್ಬೇಕಂದ್ರೆ ನೋಡಿ. ಮತ್ತೆ ಇದರಲ್ಲಿ ಮತ್ತೊಂದು ಸಿಸ್ಟಮ್ಸ್ ಉಂಟು. ಈ ಲೈಟ್ ಉಂಟಲ್ಲ ಇದರ ಒಳಗೆ ಬಲ್ಬ್, ಇದನ್ನು ಅಡ್ಜಸ್ಟ್ ಮಾಡುವುದು ನೋಡಿ. ಇದುಂಟಲ್ಲ, ಇದನ್ನು ಇಲ್ಲಿ ಮೇಲೆ ಕೆಳಗೆ ಮಾಡಿದ್ರೆ ನೋಡಿ ಈಗ ಪಾಯಿಂಟ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಅರ್ಥ ನೋಡಿ. ಈಗ ಮೇಲಿದ್ರೆ ನೋಡುವ, ಮೇಲಿದ್ರೆ ಹೇಗೆ ಬರ್ತದಂತೆ. ಮೇಲಿದ್ರೆ ಸ್ವಲ್ಪ ಸರ್ಕಲ್ ಟೈಪ್ ಬರ್ತದೆ. ಮತ್ತೆ ಕೆಳಗೆ ಮಾಡಿ ನೋಡುವ. ಹಾ, ಈ ಸಲ ಸ್ವಲ್ಪ ದೊಡ್ಡ ಒಂದಾಗ ಆಯ್ತು ಕಲರ್ ಕಲರಿಂದ. ಫ್ರೆಂಡ್ಸ್, ನಾನು ಒಮ್ಮೆ ಲೈಟ್ ಆಫ್ ಮಾಡಿ ತೋರಿಸ್ತೀನಿ. ಲೈಟ್ ಆಫ್ ಮಾಡಿ. ಹಾ, ಲೈಟ್ ಆಫ್ ಆಯ್ತು. ಈಗ ಬನ್ನಿ, ಇದ್ರನ್ನು ಫುಲ್ ಫೋರ್ಸ್ ಅಲ್ಲಿ ತೆಗೆಯುವ. ಏನಂತೆ,
ವಾವ್.
ನಾವು ಎಷ್ಟು ಸ್ಪೀಡ್ ಇದ್ರನ್ನು ಹೀಗೆ ಮಾಡ್ತೀವ, ಇದ್ರನ್ನು ಒತ್ತುತ್ತೀವ, ಅಷ್ಟು ಸ್ಪೀಡ್ ಅಲ್ಲಿ ಲೈಟ್ ಸಹ ಬರ್ತದೆ.
ಆನ್ ಮಾಡ್ತೆ ಆನ್ ಮಾಡ್ತೆ ಆನ್ ಮಾಡ್ತೆ.
ಫ್ರೆಂಡ್ಸ್, ನಮ್ಮ ಹತ್ರ ಮತ್ತೊಂದು ಲೈಟ್ಸ್ ಉಂಟು ನೋಡಿ. ಇದು ಇದು ತೋಟ ಕಾಯ್ಲಿಕ್ಕೆಲ್ಲ ಹೋಗುವಾಗ ಇದ್ರನ್ನ ಯೂಸ್ ಮಾಡ್ತಾ ಇದ್ರು. ಇದರ ಕಂಪನಿ ಹೆಸರು ವಿಂಚೆಸ್ಟರ್ ಅಂತ ಹೇಳ್ತಾರೆ ಇದ್ರನ್ನು. ಇದರಲ್ಲಿ ಟೋಟಲ್ ಆಗಿ ಐದು ಬ್ಯಾಟ್ರಿ ಇದಕ್ಕೆ ಉರಿಸ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಬ್ಯಾಟ್ರಿ ಎಲ್ಲಿಂದ ಹಾಕುದಂದ್ರೆ ಇದನ್ನ ಹೀಗೆ ತೆಗೆದ್ರೆ ಆಯ್ತು. ಮತ್ತೆ ಇಲ್ಲಿ ಇದು ನೇಲಿಸ್ಲಿಕ್ಕೆ ಉಂಟು ಹೀಗೆ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಸಹ ಮಾಡಿ. ನಮ್ಮ ಚಾನಲ್ ಅನ್ನು ಒನ್ ತೌಸಂಡ್ ಸಬ್ಸ್ಕ್ರೈಬರಿಗೆ ಬೇಗ ರೀಚ್ ಮಾಡಿ. Thank you for watching. Bye bye.
ಇನ್ನಷ್ಟು ವಿಡಿಯೋ ಬರ್ತೀನಿ. ಬಾಯ್.